ಫ್ರೆಂಡ್ಸ್, ಇವತ್ತು ಕರೂರು ಶೀಪ್ ಫಾರ್ಮಿಗೆ ಬಂದು ನೋಡ್ರಿ. ಇವತ್ತು ಕರೂರು ಒಂದು Sheep farm ಚೆನ್ನಾಗೈತೆ, ಬಂದಿದ್ವಿ ಇವತ್ತು. ಯಾರ್ಯಾರು ನಮ್ಮ ವಿಡಿಯೋ ನೋಡ್ತಿದ್ದಾರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಮತ್ತು Sheep farm ವಿಡಿಯೋ ಮಾಡಕ್ಕೆ ಬಂದದ್ದು ನೋಡ್ರಿ ಇವತ್ತು. ಡಾಗ್. ಫ್ರೆಂಡ್ಸ್, ಇವತ್ತು ಕರೂರೊಳಗೊಂದು ಶೀಪ್ ಫಾರ್ಮಿಗೆ ಬಂದು ನೋಡ್ರಿ. ಕರೂರು Sheep farming ಬಂದವಿ. ಕುರಿ ಕೊಡವು ಅದಾವು. ಅಜ್ಜ, ಇವು ಅಷ್ಟು ಕೊಡವ ಇವು?
ಹೋಸು ಕೊಡವ ಒಂಬತ್ತು. ಇನ್ನು ಒಂಬತ್ತು ಹೋದವ ಅವ.
ಒಂಬತ್ತು.
98 ಅನ್ನೋದು, ಎರಡು ಕಡಿಮೆ ನೂರದ್ದು.
ಎರಡು ಕಡಿಮೆ ನೂರದ್ದು ಅಷ್ಟು ಕೊಟ್ಟಿರಿ.
ಓಸ ಹೋಗ್ಯಾವ.
ಇನ್ನು ಒಂಬತ್ತು ಅದಾವು.
ಇನ್ನು ಒಂಬತ್ತು ಹೋದವು.
ಈಗ ಕೊಡವು ಈಗವು.
ಕೊಡವ ಅವು.
ಹೌದಾ?
ಎರಡಲ್ಲ ಓಸು.
ಎರಡೆರಡೆಲ್ಲ ಅದಾವ. ಏನು ರೇಟ್ ಇದ್ದ ಸ್ಟಾರ್ಟ್ ಆಗೋಜ? ರೇಟ್ ಏನು ಹೇಳ್ತೀರಿ?
ರೇಟ್ ಇವ?
ಹಾಂ.
ಇವು ಹಿಂಗ ನಡೀತಾವ 24, 23.
23, 24 ಮರಿ ಮೇಲೆ ಹೋಗತ್ತದ. ಇಲ್ಲಿ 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 ಬಂದ್ರೆ ಹೆಚ್ಚು ಕಮ್ಮಿ ಆಕತಿ.
ಹಾಂ, ಹಾಕ ಹಾಕ.
ಇಲ್ಲಿ ಬಂದ್ರೆ ಹೆಚ್ಚು ಕಡಿಮೆ ಆಕತ್ ನೋಡ್ರಿ. ಇದು ನೋಡ್ರಿ, ಮೇವು ಯಾವ ಥರ. ಯಾವ್ದು ಗೊಂಜಾಳದ ಇದು?
ಅಲ್ಲ ಅಲ್ಲ ಅಲ್ಲ, ಫುಲ್ ಬೀಜ ಅದು.
ಹಾಂ, ಹುಲ್ ಬೀಜ ಏನ್ರಿ?
ಹಾಂ.
ಎಲ್ಲ ಕಡೆ ಈಗ ಒಣ ಮೇವು ಹಾಕ್ತಾರ ನೀವು?
ಒಣಮೇವು ಅಂದ್ರೆ ರಾತ್ರಿ ಒಂದ ಹಸಿ ಮೇವು ಕೊಡೋದು. ಈಗ ಐತಲ್ಲ ಶೇಂಗಾ ಹೊಟ್ಟು.
ಹಾಂ ಹಾಂ ಹಾಂ
ಶೇಂಗಾ ಹೊಟ್ಟು, ಇದು ಅಸಂದಿ ಹೊಟ್ಟು, ತೊಗರಿ ಹೊಟ್ಟು ತಿಂತಾವು.
ಹ್ಞೂ ಜ. ಹೌದ್ರಾ?
ಆಗಲಲ್ಲ.
ಹಾಂ ಹಾಂ. ಫ್ರೆಂಡ್ಸ್, ಇಲ್ಲಿ ಬಂದ್ರೆ ರೇಟ್ ಹೌದೇನ್ರಿ?
ಈ ರಾತ್ರಿ ಒಂದು ಮೇವು ಮತ್ತೆ ಹಸಿ ಮೇವು ಕೊಡ್ತಾವೆ.
ಹಾಂ
ಎರಡು ಹೊತ್ತು ಫುಡ್ ತಿಂತಾವು.
ಹಾಂ ಹಾಂ.
ಏನು?
ಹ್ಞೂ.
ಇದು ಅಂದಾಜು ಕುರಿ.
ಫ್ರೆಂಡ್ಸ್, ಇಲ್ಲಿ ಬಂದ್ರೆ ಹೆಚ್ಚು ಕಡಿಮೆ ಆಕತ್ರಿ. 9 ಕುರಿ ಅದಾವು.
ಹಾಂ.
100 ಕುರಿ ಇದ್ವು, ಎಲ್ಲ ಕೊಟ್ಟದಾರಂತ. ಈಗ ಮೊನ್ನೆ ರೀಸೆಂಟಾಗಿ ಮತ್ತೊಂದು ಬ್ಯಾಚ್ ತಂದಾರ ನೋಡ್ರಿ ಇವ್ರು. ಸರ್, ಹೆಂಗೆ ರೇಟ್ ಹೆಂಗೆ ತಂದ್ರಿ ಇವು?
ಯಾವ?
ಇವು
ಅವು ಅಲ್ಲೇ ಒಂಬತ್ತುವರೆ ಹೆಂಗೆ ಬಿದ್ದಾವು.
ಅಲ್ಲೇ 9, 9.5 ಹೆಂಗೆ ಬಿದ್ದಾವೆ? ಎಷ್ಟು ಅದಾವೆ ಇವು?
ಒಂಬತ್ತುವರೆ ಹೆಂಗೆ ಬಿದ್ದಾವು.
ಎಷ್ಟು ಅದಾವೆ ಇವು?
ಇವು ಒಂದು 20 ಇರ್ಬೇಕು.
20. ಚೆನ್ನಾಗೈತೆ ನೋಡ್ರಿ ಫಾರ್ಮ್, ಒಳ್ಳೆ ಸಖತ್ತಾಗೈತಿ. ಯಾರ ಬೇಕಾದ್ರೆ ನಂಬರ್ ಹಾಕಿರ್ತೇನೆ ನಾವು ಅಣ್ಣಾರ್ದು ಕೆಳಗಡೆ, ಬೇಕಾದ್ರೆ ಫೋನ್ ಮಾಡ್ಕೊಂಡ್ ಬರ್ರಿ. ಎಲ್ಲಿ ಬರ್ತದೆ ಸರ್ ಕರೂರಾಗ ನಿಮ್ಮದು ಜಾಗ?
ಇಲ್ಲೇ ಪೌರ್ಣಿಮೆ ಮಾಡೋದು ಬಯ್ಯ.
ಫಕೀರ್ ಸ್ವಾಮಿ ಮಠ.
ಹಾಂ, ಅದೇ ಶಿವಾಜಿನಗರ ತಳಗ ಅಂದ್ಬಿಡು.
ಹಾಂ, ಶಿವಾಜಿ ಸರ್ಕಲ್ ಐತಲ್ರಿ, ಅದ್ರ ತೆಳಗ ಆ ರೋಡಕ್ಕೆ ಸೀದಾ ಬಂದ್ರೆ
ತಳಗ. ಈ ಸೈಡ ಬಾರಿ ಹೋಗೋದು ನಮ್ಮ ಮನೆ ಸೈಡ್.
ಸಿಗ್ತದ್ರಿ ಇದು.
ಬರ್ತಾರ, ಎಲ್ಲ ಪರಿಚಯ ಆಗ್ಬಿಟ್ಟವ.
ಹಾಂ, ಅದೇ ಎಷ್ಟು ತಿಂಗಳೈತೆ ಸರ್ ಇವ್ನ ತಂದು ನೀವು?
ಹಾಂ.
ಎಷ್ಟು ತಿಂಗಳೈತೆ ಇವ್ನ ತಂದು ಈಗ?
ಇವೆಲ್ಲ 8-9 ತಿಂಗಳು ಅವು.
9 ತಿಂಗಳು.
ಹ್ಞೂ, 9 ತಿಂಗಳು.
ಹಾಂ ಹಾಂ.
ಈ ಮರಿ ತಂದು ಸಾಕ್ತವೆ.
ಹಾಂ ರೀ.
ದೊಡ್ಡವಾಗಿ ತನಕಲಿ ಕಾಯ್ತೇವೆ.
ಹಾಂ, 9 ತಿಂಗಳಾಯ್ತಂತಂದು ಸಿಗ್ತಾವೆ ನೋಡ್ರಿ. ಬಂದು ಫೋನ್ ಮಾಡ್ಕ್ಯಾರಿ, ಅವ್ರ ನಂಬರ್ ಹಾಕಿರ್ತೀನಿ ಕೆಳಗೆ ಡಿಸ್ಕ್ರಿಪ್ಷನ್ ಒಳಗೆ.
ಶಿವಾಜಿನಗರ ತಳಗ ಐತೆ ನೋಡಿ ಫಾರಮ್ ಒಂದು.
ಹ್ಞೂ, 9 ಅದಾವೆ. ಎಲ್ಲ ಎಲ್ಲ ಕೊಟ್ಟಾರ ಅವ್ರು, ಇದ್ದವೆಲ್ಲ ಕೊಟ್ಟದಾರಂತ. ಚೆನ್ನಾಗದಾವೆ ರೀ ಮರಿ, ಒಳ್ಳೆ ಸಖತ್ತಾಗಿ ಸಾಕಿದಾರ ಅವ್ರು. ನೋಡಿರಿ ಗಡ್ಡೆ ಹೆಂಗೈತೆ ನೋಡ್ರಿ ಇದು ಮರಿ.
ಏ ಅದೇಡಕ್ಕೆ ಬರಲಿ ಐತಿ.
ಗಡ್ಡೆ ಗಿಡ್ಡೆ ಒಳ್ಳೆ ಭಾರಿ ಐತಿ, ಚೆನ್ನಾಗೈತಿ ಇದು ಮರಿ.
ಅದು ಹಂಗೈತಿ ಮರಿ ಅದು.
ಹ್ಞೂ.
ಪ್ಯಾಟಿಗೆ ಒಂದು ಸಲ ಒಯ್ದಲ್ಲ ನೋಡಿ ನಾವು, ಈಗಾಗಲೇ 4-5 ವರ್ಷ ಆತಲ್ಲ.
ಎಲ್ಲ ಇಲ್ಲಿಗೆ ಬಂದು ಹೋಯ್ತಾರೆ ಜ.
ಎಲ್ಲ ಇಲ್ಲಿಗೆ ಬಂದು ಹೋಯ್ತ.
ಹಾಂ ಹಾಂ
ಪ್ಯಾಟಿಗೆ ಒಯ್ದಲ್ಲ ನಾವು. ತೂಕ ಬೇಕಾದ್ರೆ ತೂಕ.
ಹಾಂ ಹಾಂ.
ಹಾಂ, 430 ರೂಪಾಯಿ KG.
ಅಜ್ಜ ಎಷ್ಟು ಲಕ್ಷ ಅಜ್ಜ ಅಲ್ಜ ಎಷ್ಟು ಲಕ್ಷ ಖರ್ಚಾಗಿತ್ತು ಅಜ್ಜ ಇದು ಶೆಡ್ಡಿಗೆ ನಿಮ್ಮದು?
16 ಲಕ್ಷ ರೂಪಾಯಿ ಖರ್ಚಾಗೈತಿ.
ಎಷ್ಟು ಅಜ್ಜ?
16 ಲಕ್ಷ.
16 ಲಕ್ಷ ಟೋಟಲ್ ಎಲ್ಲ ಪೂರ್ತಿ A to Z.
ಎಲ್ಲ ಹೋಗಿ ಬಂತು A to Z.
ಅಲ್ಲ ಸರ್, KG ಇಂಟ್ಲಿನೂ ಕೊಡ್ತೀರಿ?
ಹಾಂ, 430 ರೂಪಾಯಿ KG.
400.
430 ರೂಪಾಯಿ KG ಜಿಂದಾ ತೂಕ.
ಅವ್ರಿಗೆ ಬೇಕಾದ ಕುರಿ ಹೆಚ್ಚಿಗೆ ಹೋಗ್ಲಿ.
ಇಲ್ಲೇ ಇಲ್ಲೇ ಹಚ್ಕೊಂಡು ಹೋಗ್ಲಿ.
ಹಾಂ, ಇಲ್ಲೇ ಕಾಟ ಐತಲ್ಲ ತಳಗ,
ಓ, 430 ರೂಪಾಯಿ KG ಲೆಕ್ಕದಾಗ ಕೊಡ್ತಾರೆ ನೋಡ್ರಿ ಅವರು.
ಹಂಗೂ ಕೊಡ್ತಾರೆ.
430 ರೂಪಾಯಿ ಒಂದು KG ಲೆಕ್ಕದಾಗ ಇಲ್ಲೇ ಜಿಂದಾ ತೂಕ ಇಲ್ಲೇ ಕಾಟ ಮಾಡ್ಕೊಂಡು ಒಯ್ಬೋದು ನೀವು.
ಇಡೇ ಕುರಿ.
ಇಡೇ ಕುರಿ ಚೆನ್ನಾಗೈತ್ರಿ. ಬೇಕಾದ್ರೆ ಫೋನ್ ಮಾಡ್ಕೊಂಡ್ ಬರ್ರಿ. ಚೆನ್ನಾಗಿ ಆಡ್ಸಕ್ಕೆ ನಡೀತೈತೆ ನೋಡ್ರಿ ಇದು. ಸ್ವಲ್ಪ ತೂಕ ಕಮ್ಮಿ ಐತಿ, ಸೈಜ್ ಕಮ್ಮಿ, ತೂಕ ಕಮ್ಮಿ ಐತಿ. ಆಡ್ಸಕ್ಕೆ ಮಾತ್ರ ಗಡ್ಡಿ ಗಿಡ್ಡಿ ಒಳ್ಳೆ ಚೆನ್ನಾಗೈತ್ರಿ, ಚೆನ್ನಾಗಿ ಆಡ್ತೈತೆ ಅಂತ ಹೇಳಿದಾರೆ ಅವರು.
ಅದ ಬಿಡ, ಆಡಮರಿನೇ ಅದು.
ಹಾಂ, ಆಡ ಮರಿ ಇಲ್ಲ, ನಮ್ಮ ಊರ ಮೂರು ಇದಾರೆ ಆಡ ಮರಿ.
ಇದವರ ಮೂರು ತಗೊಂಡಾರ್ರಿ.
ಹಾಂ
ಹಾಂ ಹಾಂ ಹಾಂ.
ಬಿಡ, ಇದು ಹೆಂಗೈತಿ ನೋಡಪ್ಪ.
ನೋಡಿ, ಇದು ಅದಾಡ ಮರಿ, ಮೂರು ಮರಿ ತಗೊಂಡಾರ ನಮ್ಮೂರು.
ಹ್ಞೂ. ಮರಿ ಕುರಿ ಯಾವಲ್ಲ ಎಲ್ಲ ಅಷ್ಟು ಎರಡಲ್ಲ?
ಎಲ್ಲ ಹೊಸ ಎರಡಲ್ಲಾಗದಾವೆ.
ಅಷ್ಟು ಎರಡಲ್ಲ.
ಹ್ಞೂ, ಎರಡಲ್ಲಾಗ.
ಹಾಂ. ಅಜ್ಜ ಫುಡ್ ಏನೇನು ಕೊಡ್ತೀರಿ ಸರ್ ನೀವು ಬೆಳಗ್ಗೆ? ಏನೇ ಬೆಳಗ್ಗೆ ಸಾಯಂಕಾಲ?
ಫುಡ್ ಗೋಂಜಾಳ ನುಚ್ಚು ಆಟ. ಹಾಂ, ಸಾಯಂಕಾಲ ಎರಡು ಎರಡು ಸಲ.
ಹಾಂ ಹಾಂ. ಇನ್ನು ಉಳ್ಕಿದ್ದೆಲ್ಲ ಒಣ ಮೇವು, ನೈಟ್ ಮಾತ್ರ ಹಸಿ ಮೇವು.
ಒಣಮೇವು, ಹಸಿ ಮೇವು ರಾತ್ರಿ ಆಟ.
ಓ
ರಾತ್ರಿ ಫುಡ್ ತಿಂದಿಂದ ಹಸಿ ಮೇವು ಹಾಕಿ ಕೈ ಬಿಡ್ತಾವ ಆಟ.
ಹ್ಞೂ ಸರ್. ಓಹೋ.
7:30 8 ಗಂಟೆ ಸುಮಾರು.
ಹಾಂ ಹಾಂ ಹಾಂ
ಮರಿ ಅದ ಭಾರಿ ಐತೆ.
ಇನ್ನು ಹಗಲೆಲ್ಲ ಹಾಕದ ಈಗ ಸಂಜೆ ಹೊಟ್ಟು ತಿಗರಿ ಹೊಟ್ಟಿ ತಿಂತಾವ ಹಗಲೆಲ್ಲ,
ಹಾಂ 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 ಹಾಂ.
ಶೇಂಗಾ ಹೊಟ್ಟು.
ಹ್ಞೂ. ಇವಕ್ಕೂ ಸೇಮ್ ಅಜ್ಜ?
ಎಲ್ಲ ಕೆಲಸ
ಹಾಂ,
ಈಗ ಇವಕ್ಕೂ ಏನು
ಅಲ್ಲ ನುಚ್ಚು ತಿಂದವು.
ನುಸ್ ತಿಂದವು ಈಗಲ್ಲ?
ಹಾಂ, ಈ ಪಟ್ಟು ಮೇವು ಹಾಕೋದು ಈಗ.
ಈಗ ಕೊಡಂಗಿಲ್ಲ ಇವು, ಕೊಡವಲ್ಲ ಇವು.
ಮೇವು ಹಾಕದೆ ಪಟ.
ಹ್ಞೂ,
ಇವು ಮೇಯ್ಸಕ್ ತಂದಾರ,
ಹ್ಞೂ.
ಹೊಟ್ಟು ಹಾಕೋದು
ಹಾಂ ಹಾಂ ಹಾಂ.
ಈ ಲೆಕ್ಕಕ್ಕೆ
ಒಣಮೇವು.
ನೀರು ಎಷ್ಟು ಗಂಟೆಗೆ ಕುಡಿಸ್ತೀರಿ?
ಆಗಾಕ್ ತಂದಾರ.
ನೀರು 2:30 2 ಗಂಟೆಗೆ.
2:30 2 ಗಂಟೆ ನೀರು ಕುಡಿಸ್ತೀರಿ.
ಇಲ್ಲೇ ಇರ್ತಾವ, ಕುಡಿತಾವ ಮತ್ತು.
ಹಾಂ, ಈಗ ಅವು ಅಂತ ಸಣ್ಣ ಅಲ್ಲೇ ಕುಡಿತೀವಿ, ಅವಕ್ಕೆ ಮಾತ್ರ 2:30 2 ಗಂಟೆಗೆ ಇಟ್ಟು ಬಿಡ್ತಾವೆ ಪುಟ್ಟಿಯಾಗ.
ಹ್ಞೂ. ಹಾಂ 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 ಹಾಂ.
ಓಸ್ಕು ತೋರಿಸ್ತವೆ.
ಒಳ್ಳೆ ಚೆನ್ನಾಗೈತೆ ಎಲ್ಲ ಸಿಸ್ಟಮ್, ಒಳ್ಳೆ ಸಖತ್ತಾಗೈತಿ. ಆಕಳಗಳು ಅದಾವ ಅಲ್ಲಿ.
ಹಾಂ, ಹಾಕದಾವ, ನಾಲ್ಕು ಹಾಕದಾವ.
ಹಾಂ ಹಾಂ ಹಾಂ
ಯಾಕ ಮನೆ ಬಿಡವು.
ಇವು ಮತ್ತೆ ತಿನ್ನಿ ಈ ಮೇವು ಹೆಚ್ಚಿಬಿಟ್ಟವು, ಈಗ ಅವಕ್ಕೆ ಹೋಗ್ಯದ
ಹಾಂ. ಹ್ಞೂ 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 ಹ್ಞೂ
ಇವಾಗ
ಎಷ್ಟಾಗಂಗಿಲ್ಲ.
ಹ್ಞೂ.
ಚಪಾಟಿನಲ್ಲಿ ಬಿಡಪ್ಪ, ಬಲ ಶಿಸ್ತಿಗೆ ಮಾಡಿಸಿರಿ.
ಹಾಂ, ಈಗ ಇವು ಹೆಚ್ಚು ಬಿಟ್ಟಾವ ಹಾಕೈತಿ ಅನ್ನೋದು.
ಫ್ರೆಂಡ್ಸ್, ಫಸ್ಟ್ ಟೈಮ್ ಯಾರು ನಮ್ಮ ಚಾನಲ್ ನೋಡೋಕತ್ರಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಬರ್ರಿ, ಆ ಅಣ್ಣಾರ ನಂಬರ್ ಹಾಕಿರ್ತೇನೆ, ಫೋನ್ ಮಾಡ್ಕೊಂಡು ಬರ್ರಿ ಯಾರಿಗಾರ ಬೇಕಾದ್ರೆ. ಚೆನ್ನಾಗದಾವ ಮರಿ, ಒಳ್ಳೆ ಚೆನ್ನಾಗದಾವು. ಕಟಿಂಗ್ ಪರ್ಪಸ್ಸಿಗೆ ಚಲೋ ಅದಾವು. ಒಂದು ಎರಡು ಮರಿ ಆಡ್ಸಕ್ಕೆ ನೋಡಿ ನಡೀತಾವು.
ಬಿಳೇದು ಹಂಗ ಉದ್ದ ಐತಿ ಬಿಡು.
ಹ್ಞೂ.
ಏ ಭಾರಿ ಹತ್ರ ಬೀಸ.
ಅಣ್ಣಾರ ಮೇವ ರಾಗಿ ಹುಲ್ಲ ಇದು.
ಹಾಂ, ರಾಗಿ ಹುಲ್ಲು ಹಾಕ್ತೇವೆ.
ಹ್ಞೂ.
ರಾಗಿ ಹುಲ್ಲು ಯಾವ ಹುಲ್ಲು ಕರ್ದ.
ರಾಗಿ ಹುಲ್ಲು ಅದ ಇದ್ರದ್ದ ತಂದ ಉಚ್ಚಿಂಗ್ ದುರ್ಗದ ತರಿಸಿ ಅಷ್ಟು
ಓಹೋ.
ಚೆಂಗಿದ್ರದ್ದು ತರಿಸಿ.
ಅಲ್ಲೇ ತರ್ಸೋದು.
ಹೆಂಗಜ ಟ್ರಿಪ್ ಅದು?
ಅದು 3 ಎಕರೆ ಹೊಲ 40,000 ಗುತ್ತಿಗೆ ತಗೊಂಡ್ವಿ.
3 ಎಕರೆ ಹೊಲ 40,000 ಗುತ್ತಿಗೆ ತಗೊಂಡಿದ್ರಿ ನೀವು? ಹಾಂ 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 ಹಾಂ
ಫುಲ್ ನಾವ ಪೇಂಟಿ ಕಟ್ಸ್ಕೊಂಡು ಹೇರ್ಕೊಂಬಂದ.
ಹಾಂ ಹಾಂ. ಇದು ಆಕಳಿಗೆ ಅಜ್ಜ, ಇದು ಆಕಳಿಗೆ ಎದಕ್ಕೆ ಅಜ್ಜ ಇದು?
ಇವೆಲ್ಲ ಆಕ.
ಇದು ಪೆನ್ಸಿಲ್ ಅದು ಆಕಳಿಗೆ, ಆಕಳಿಗೆ.
ಹಾಂ, ಆಕಳಿಗೆ. ಆಕಳಿಗೆ.
ಈ ನುಚ್ಚನ ನೀವು ಹಾಕೋದು ಕುರಿಗೆ?
ಕುರಿ.
ಕುರಿಗಿದ ನುಚ್ಚ ಈ ಗೋಂಜೋಳ ಅದಾವಲ್ಲ, ಗೋಂಜೋಳ ಹೊಡೆದು ಹೊಡೆದು ಹಾಕೋದು.
ನೋಡ್ರಿ, ಗೊಂಜಾಳ ಗೊಂಜಾಳ ಓಡಿಸಿದೆ, ಗೊಂಜಾಳ ಓಡಿಸಿ ಈ ಥರ ಹಾಕ್ತಾರೆ ನೋಡ್ರಿ ಅವ್ರು.
ಏ ಮಿಷನ್ ಮತ್ತೆ ಅದೇನು?
ಏವ ಗೋಂಜೋಳ
ಗೊಂಜಾಳವೆಲ್ಲ ರೆಡಿ ಅದಾವ್ರಿ ಇಲ್ಲೇ.
ಅಲ್ಲಿ ಉಳ್ದಾವು ಬ್ಯಾಸ್ಗಿ ಯಾವ ಸಿಗಲಿಲ್ಲ.
ಹ್ಞೂ. ಈ ಹುಲ್ಲು ಈ ಮಿಷನ್ ಒಳಗೆ ಇಲ್ಲೇ ಕಟ್ ಮಾಡಿ ಚಾಪ್ ಕಟ್ರ ಮಿಷನ್ ಅದು.
ಹಾಂ.
ಆಕಳನ್ನ ಅದಾವ ನೋಡ್ರಿ ಅವರು. ಅಣ್ಣಾರ, ಅಣ್ಣ ಅಣ್ಣ, ಒಂದ್ಸಲ ನಿಮ್ಮ ನಂಬರ್ ಹೇಳ್ಬಿಡ್ರಿ ಅಣ್ಣ ನಿಮ್ದು.
85 48 85 48 09 54 10.
85. ಹ್ಞೂ ಅಣ್ಣ. ಹಾಂ ಅಣ್ಣ. ಅಣ್ಣ, ಯಾರಿಗಾರ ಬೇಕಾದ್ರೆ ಬರ್ರಿ, ಕುರಿ ಅದಾವೆ ನೋಡ್ರಿ, ಚೆನ್ನಾಗದಾವ ಕುರಿ ಒಳ್ಳೆ. ಯಾರಿಗಾರ ಬೇಕಾದ್ರೆ ಫೋನ್ ಮಾಡ್ಕೊಂಡು ಬರ್ರಿ ಅಣ್ಣರಿಗೆ. ಇಲ್ಲೇ ಅವ್ರು ನೀವು ಫೋನ್ ಮಾಡಿರಿ, ಇಲ್ಲಿ ಶಿವಾಜಿ ಸರ್ಕಲ್ ಹತ್ರ ಬಂದು.
ಇಲ್ಲಿ ಇದು ಇದೆಲ್ಲಿ ನಾಗಪ್ಪ ಮನೆ ಅದ ತೋರ್ತಾರೆ ಇದೆ.
ಹಾಂ ಹಾಂ.
ಅದ ಪುಕ್ರಿ ಮಠ ಮಠ ಅಂದ್ರ.
ಹ್ಞೂ.
ಎತ್ತ ಕಚ್ಚೇರಪ್ಪ.